ಕುವೆಂಪು ವಿಶ್ವವಿದ್ಯಾಲಯದಲ್ಲಿ ಸುಳ್ಳು ಜಾತಿ ಪ್ರಮಾಣ ಪತ್ರ ಸಲ್ಲಿಸಿ ಪ್ರಾಧ್ಯಾಪಕ ಹುದ್ದೆಯನ್ನ ಪ್ರಭಾರ ಕುಲಪತಿ ಎಸ್. ವೆಂಕಟೇಶ್ ಪಡೆದಿದ್ದಾರೆ ಎಂದು ಜೈಭೀಮ್ ಜಾಗೃತಿ ವೇದಿಕೆ ಆರೋಪಿಸಿದೆ. ಮಾಧ್ಯಮ ಪ್ರತಿನಿಧಿಗಳ ಜೊತೆ ವೇದಿಕೆಯ ರಾಜ್ಯಾಧ್ಯಕ್ಷ ಮಂಜುನಾಥ್, ಇವರು ಮೂಲ ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗೆ ಮೋಸ ಮಾಡಿ ಈ ಹುದ್ದೆಯನ್ನ ಪಡೆದಿದ್ದಾರೆ. ಈ ಕುರಿತು ಸಂಘಟನೆಯಿಂದ ಸರ್ಕಾರಕ್ಕೆ ಹಾಗೂ ವಿಶ್ವವಿದ್ಯಾಲಯಕ್ಕೆ ದೂರು ನೀಡಿದರೂ ಕ್ರಮ ಕೈಗೊಂಡಿಲ್ಲ. ಈ ಕೂಡಲೇ ಪರಿಶೀಲಿಸಿ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ರು. ಸದ್ಯ ಪ್ರಭಾರ ಕುಲಪತಿಯಾಗಿರುವ ಎಸ್. ವೆಂಕಟೇಶ್ ವಿರುದ್ಧ ಕೂಡಲೇ ಕ್ರಮಕ್ಕೆ ವೇದಿಕೆಯವರು ಒತ್ತಾಯಿಸಿದ್ರು.
ಈ ನಮ್ಮ ಒಂದು ಏನು ಈಗ ಕುವೆಂಪು ವಿಶ್ವವಿದ್ಯಾಲಯದಲ್ಲಿ ಪ್ರೊಫೆಸರ್ ಆಗಿ ಮತ್ತು VC ಈಗ ಏನು ಪ್ರಭಾರಿ ಕುಲಪತಿಗಳಾಗಿ ಕೆಲಸ ಮಾಡ್ತಿದ್ದಂಥ ಪ್ರೊಫೆಸರ್ ಎಸ್. ವೆಂಕಟೇಶ್ ರವರು ಏನು ತಮ್ಮ ನೇಮಕಾತಿ ಸಮಯದಲ್ಲಿ ಸುಳ್ಳು ಜಾತಿ ಪ್ರಮಾಣ ಪತ್ರವನ್ನು ತಗೊಂಡು ST ಅಂತೇಳಿ ಸುಳ್ಳು ಜಾತಿ ಪ್ರಮಾಣ ಪತ್ರವನ್ನು ತಗೊಂಡು ಅಪಾಯಿಂಟ್ ಆಗಿದ್ದಾರೆ. ಇವರು ಮೂಲತಃ ಮೈಸೂರಿನವರಾಗಿದ್ದು ಮೈಸೂರಿನವರು. ಇವರು ಪರಿವಾರ ಜನಾಂಗ ಸೇರಿದವರಾಗಿದ್ದಾರೆ. ಪರಿವಾರ ಜನಾಂಗ ST ಪರಿಶಿಷ್ಟ ಬ್ಯಾಕ್ವರ್ಡ್ ಟ್ರೈಬ್ಸ್, ಅದು ಪರಿಶಿಷ್ಟ ವರ್ಗಕ್ಕೆ ಬರುತ್ತೆ ಹೊರತು ಪರಿಶಿಷ್ಟ ಜಾತಿಗೆ ಬರೋದಿಲ್ಲ. ಇವರು ST ಅಂತೇಳಿ ಸುಳ್ಳು ಜಾತಿ ಪ್ರಮಾಣ ಪತ್ರ ತಗೊಂಡು ಅಪಾಯಿಂಟ್ ಆಗಿದ್ದಾರೆ. ಇವರ ವಿರುದ್ಧ ನಾವು ಇದನ್ನು ಖಂಡಿಸ್ತೀವಿ. ನಾವು ಕೂಡಲೇ ಇವರ ವಿರುದ್ಧ ಇವರನ್ನ ಸೇವೆಯಿಂದ ಅಮಾನತು ಮಾಡಿ ಇವರುಗಳ ವಿರುದ್ಧ ಅಟ್ರಾಸಿಟಿ ಕಾಯ್ದೆಯಲ್ಲಿ ಕೇಸನ್ನು ದಾಖಲೆ ಮಾಡಬೇಕು. ಮತ್ತು ಏನು ಜಾತಿ ಪ್ರಮಾಣ ಸುಳ್ಳು ಹೇಳಿ ಅಪಾಯಿಂಟ್ಮೆಂಟ್ ಮಾಡಿದ್ದಾರೆ, ಇವರು ಕೂಡ ಅವರನ್ನು ಸೇವೆಯನ್ನು ಅಮಾನತು ಮಾಡಿದ ನಂತರ ಈವರೆಗೂ ಕೂಡ ಎಷ್ಟು ಸುಳ್ಳು ಸರ್ಕಾರಕ್ಕೆ ಮೋಸ ಮಾಡಿ ಸ್ಯಾಲ್ರಿ ತಗೊಂಡಿದ್ದಾರೆ, ಅಷ್ಟು ಕೂಡ ಸ್ಯಾಲ್ರಿ ರಿಕವರಿ ಆಗಬೇಕು ಅಂದರೆ ನಮ್ಮ ಉದ್ದೇಶ ಸರ್.
ಸ್ಯಾಲ್ರಿ ತಗೊಂಡು ಅದನ್ನೆಲ್ಲ ಮುಟ್ಟುವುದು ಮುಟ್ಟುವಲ್ಲ, ಸರ್ಕಾರ ಮುಟ್ಟುಗೋಲ್ಲ, ಪರ್ಸನಲ್ ಮುಟ್ಕೊಳ್ಳೋದು.
ಮುಂದಿನ ದಿನಗಳಲ್ಲಿ ಇವರ ವಿರುದ್ಧವಾಗಿ ನಾವು ದೊಡ್ಡ ಹೋರಾಟವನ್ನು ಕೂಡ ನಾವು ಮಾಡ್ತೀವಿ ಸರ್. ಇದನ್ನು ಕೂಡ ನಾವು ಇದನ್ನು ರಾಜ್ಯಪಾಲರಿಗೆ ಸಂಬಂಧಪಟ್ಟ ಸೆಕ್ರೆಟರಿ, ಪ್ರಿನ್ಸಿಪಲ್ ಸೆಕ್ರೆಟರಿ ಕೂಡ ನಾವು ಕಂಪ್ಲೇಂಟನ್ನು ಮಾಡಿದ್ದೀವಿ. ಈವರೆಗೂ ಕೂಡ ಯಾರೂ ರೆಸ್ಪಾನ್ಸ್ ಬಂದಿಲ್ಲ ಸರ್. ಹಾಗಾಗಿ ನಾವು
ಒಂದು ವೇಳೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಲಿದ್ರಪ್ಪ ಅಂತಂದ್ರೆ ಉಗ್ರ ಹೋರಾಟ ಮಾಡೋದು ಶತಸಿದ್ಧ.
ಮಾಧ್ಯಮ ಮಿತ್ರತ್ವ ನಾವು ತಮ್ಮ ಗಮನಕ್ಕೆ ತರ್ತಾರೆ ಸರ್. ಈ ಸಂಬಂಧಪಟ್ಟಂಗೆ ಎಲ್ಲ ದಾಖಲಾತಿಗಳನ್ನು ಕೂಡ ನಾವು ತಮ್ಮ ನೇಮಕಾತಿ ಸಮಯದಲ್ಲಿ, ಆದರೆ ಇವರು ಈಗ ಅವರು VC ಆಗ್ಬಿಟ್ಟು ಈಗ ಅವರು ಚಾರ್ಜ್ ತಗೊಂಡಿದ್ದಾರೆ. ಈಗ ಪ್ರಭಾರದಲ್ಲಿ VC ಆಗಿ ಕೆಲಸ ಮಾಡ್ತಿದ್ದಾರೆ. ಬಟ್ ಅವರ ನೇಮಕಾತಿ ಸಮಯದಲ್ಲಿ ಇವರು ಏನು ಇವರು ಸೆಕೆಂಡ್ B ಅಂದರೆ ಇವರು ಪರಿವಾರ ಜನಾಂಗಕ್ಕೆ ಸೇರಿದವರಾಗಿದ್ದು, ಆದರೆ ಇವರ ತಮ್ಮ ನೇಮಕಾತಿ ಸಮಯದಲ್ಲಿ ST ಏನು ನಾಯಕ ಅಂತ ಹೇಳ್ಬಿಟ್ಟು ಸುಳ್ಳು ಸರ್ಟಿಫಿಕೇಟನ್ನು ತಗೊಂಡು ಅಪಾಯಿಂಟ್ ಆಗಿದ್ದಾರೆ ಸರ್. ಸಂಬಂಧಪಟ್ಟಂಗೆ ನಾವು ನಿಮಗೆ ದಾಖಲೆಗಳನ್ನು ಕೂಡ ಕರ್ತರಲ್ಲಿ ಹೇಳಿದ್ದೀನಿ ಸರ್ ನಾನು. ಸರ್, ಈ ಮೂಲತಃ ಮೈಸೂರಿನವರಾಗಿದ್ದು ಅಲ್ಲಿ ಪರಿವಾರ ಜನಾಂಗ ಬಂದ್ಬಿಟ್ಟು ಯಾವುದೇ ಥರದ ಪರಿಶಿಷ್ಟ BT ಅಂದರೆ ಬ್ಯಾಕ್ವರ್ಡ್ ಟ್ರೈಬ್ಸಿಗೆ ಬರ್ತಾರೆ ಸರ್ ಅವರು. ಅಂದರೆ ಪರಿಶಿಷ್ಟ ವರ್ಗ ಜಾತಿಗೆ ಬರೋದಿಲ್ಲ ಅವರು, ಬ್ಯಾಕ್ವರ್ಡ್ ಟ್ರೈಬ್ಸ್ ಅಂತ ಬರ್ತಾರೆ. ಇವರು ಯಾವುದೇ ಥರದ ಮೀಸಲಾತಿ ಇಲ್ಲಿ ಇವರು ತಗೊಳಕ್ಕೆ ಬರೋದಿಲ್ಲ. ಆದರೆ ಇವರು ತಮ್ಮ ನೇಮಕಾತಿ ಸಮಯದಲ್ಲಿ ST ಅಂತ ಹೇಳ್ಬಿಟ್ಟು ಸುಳ್ಳು ಜಾತಿ ಪ್ರಮಾಣ ಪತ್ರ ತಗೊಂಡು ಇವರು ನೇಮಕಾತಿ ಮಾಡಿದ್ದಾರೆ. 2017ರಲ್ಲಿ ಇವರು ಪ್ರಭಾರ ಪ್ರೊಫೆಸರ್ ಕುಲಪತಿ ಪ್ರೊಫೆಸರ್ ಆಗಿ ಕುವೆಂಪು ವಿಶ್ವವಿದ್ಯಾಲಯಕ್ಕೆ ಬಂದಿದ್ದಾರೆ ಸರ್.
ಈ ವಿಚಾರಕ್ಕೆ ನಾವು ಸರ್ ಸಂಬಂಧಪಟ್ಟ ರಿಜಿಸ್ಟರ್ ಕೂಡ ಕಂಪ್ಲೇಂಟ್ ಮಾಡಿದ್ದೀವಿ, ರಾಜ್ಯಪಾಲರು ಕೂಡ ಕಂಪ್ಲೇಂಟ್ ಮಾಡಿದ್ದೀವಿ. ಇವರು
ಸರ್ ಸುಳ್ಳು ದಾಖಲಾತಿ ಮಾತಾಡಿ ವೈಸ್ ಚಾನ್ಸಲರ್
ಹಾಂ ಸರ್ ಈಗ ಏನು ಕೆಲಸ ಮಾಡ್ತೀವಿ ಅಂತ VC ಅವರು ಸರ್ ಪ್ರೊಫೆಸರ್ ವೆಂಕಟೇಶ್ ಅಂತ ಹೇಳ್ಬಿಟ್ಟು ಇವರು ತಮ್ಮ ST ಜನಾಂಗದ ಸುಳ್ಳು ಸರ್ಟಿಫಿಕೇಟನ್ನು ತಗೊಂಡು ಅಪಾಯಿಂಟ್ ಹಾಕಿ ಆ ಒಂದು ಮೀಸಲಾತಿಯಲ್ಲಿ VC ಆಗಿದ್ದಾರೆ ಸರ್. ಅವ್ರು ಯಾವುದೇ ಥರ ST ಜನಾಂಗಕ್ಕೆ ಬರೋದಿಲ್ಲ ಅವರು. ಇವರು ಮೂಲತಃ ಪರಿವಾರ ಜನಾಂಗ ಅಂದರೆ ಸರ್ ಬ್ಯಾಕ್ವರ್ಡ್ ಟ್ರೈಬ್ಸ್ ಅಂತ ಬರ್ತಾರೆ ಸರ್. ಬ್ಯಾಕ್ವರ್ಡ್ ಟ್ರೈಬ್ಸ್ ಅವರು STಗೆ ಬರೋದಿಲ್ಲ ಸರ್ ಅವರು. ಸೊ ಈ ಸಂಬಂಧಪಟ್ಟಂಗೆ ಅವರ 1ನೇ ಕ್ಲಾಸ್ TC ಕೂಡ ನಾನು ಅಲ್ಲಿ ನಿಮಗೆ ಸಬ್ಮಿಟ್ ಮಾಡಿ ನೋಡಿ ಸರ್, ಅಲ್ಲಿ ಕಾಪಿ ನೋಡಿ ದಾಖಲಲ್ಲಿ ಇದೆ ನೋಡಿ ಸರ್.
ನೀವು ಕೊಟ್ಟಿರ್ತಕ್ಕಂಥ ದಾಖಲೆಗಳಲ್ಲಿ ಪ್ರತಿಯೊಂದು ಅದ ನೋಡಿ ಸರ್ ನೀವು ಅದರಲ್ಲಿ.
ನೋಡಿ ಈ ಕಾಪಿ ಇವರ 1ನೇ ತರಗತಿ TC sir. ಇಲ್ಲಿ ಇದೆ ಸರ್ ಜಾತಿ, ನಾನು ಮಾರ್ಕ್ ಮಾಡಿ ನೋಡಿ, ಪರಿವಾರ ಅಂತ ಇದೆ ಸರ್ ಅವ್ರದ್ದು. ಎಷ್ಟನೇ ಇಸ್ವಿ ಸರ್? 68ನೇ ಇಸ್ವಿಲಿ ಸರ್ ಅವರು. 1968ನೇ ಇಸ್ವಿನಲ್ಲಿ ಇವರು 1ನೇ ತರಗತಿಗೆ ಅಡ್ಮಿಷನ್ ಆಗಿದ್ದಾರೆ. ಅಲ್ಲಿ ಇವರ ಜಾತಿಯನ್ನು ಪರಿವಾರ ಜನಾಂಗ ಅಂತ ಕೊಟ್ಟಿದ್ದಾರೆ ಸರ್ ಅವರು. ಹಾಂ, ಪರಿವಾರ ಜನಾಂಗ ಅಂತ ಕೊಟ್ಟಿದ್ದಾರೆ ಸರ್. ಕೇಳಿ ಸರ್, ಅವರು ನಾಯಕಕ್ಕೆ ಬರೋದಿಲ್ಲ ಸರ್, ಅದು ಆ ಜಾತಿ ನಾಯಕಕ್ಕೆ ಬರೋದಿಲ್ಲ. ಆ ಸಂಬಂಧ ಗೌರ್ಮೆಂಟ್ ಆರ್ಡರ್ ಕೂಡ ನಿಮಗೆ ಹಾಕಿ ನೋಡಿ ಸರ್ ಹಿಂದ್ಗಡೆ ಲಾಸ್ಟಲ್ಲಿ ಕಾಪಿ. ಸೊ ಹಿಂದೂ ನಾಯಕ BT ಅಂತ ಇದೆ. ನಾಯಕ ಅಂದರೆ ಬ್ಯಾಕ್ವರ್ಡ್ ಟ್ರೈಬ್ಸ್ ಅಂತ ಸರ್, ಶೆಡ್ಯೂಲ್ ಟ್ರೈಬ್ಸ್ ಅಂತ ಬರ್ತಾರೆ ನಾಯಕ ಅಂತ. ಇಲ್ಲಿ ವಾಲ್ಮೀಕಿ ನಾಯಕ ಎಲ್ಲ ಇದ್ದಾರಲ್ವಾ, ಅವ್ರು ಶೆಡ್ಯೂಲ್ ಟ್ರೈಬ್ಸಿಗೆ ಬರ್ತಾರೆ ST ಅಂತ ಬಿಟ್ಟು. ಬಟ್ ಇದು BT ಅಂದರೆ ಬ್ಯಾಕ್ವರ್ಡ್ ಟ್ರೈಬ್ಸ್ ಅಂತ ಸರ್.
ಈಗಲೂ ಕೂಡ ಅದರಲ್ಲಿ ಉಳ್ಕೊಂಡಿದೆಯಾ ಅದು?
ಈಗಲೂ ಕೂಡ ಹಂಗೆ ಇದೆ ಸರ್, ಅವರು BTಲೇ ಇದೆ ಸರ್.
ಪರಿವಾರ ಸಮಾಜ ಬಿಟಿಲೇ ಇದೆಯಾ?
ಆ ಕಾಪಿ ಕೂಡ ನಿಮಗೆ ಹಾಕಿ, ಗೌರ್ಮೆಂಟ್ ಆರ್ಡರ್ ಕಾಪಿ ಹಾಕಿ ನೋಡಿ ಸರ್.
ಸೊ ಆ ಕಾಪಿ ಹಾಕ ಗೋಲ್ಡ್ ಕಾಪಿ ಇದೆ ನೋಡಿ,
ಸರ್ ಲಾಸ್ಟಲ್ಲಿ ಕಾಪಿ ಇದೆ ನೋಡಿ ಸರ್, ನೀವು ಮಾರ್ಕ್ ಮಾಡಿ ನೋಡಿ
ಲಾಸ್ಟ್ ಮಾರ್ಕ್ ಮಾಡಿ ಕೊಡೋದು ನೋಡಿ, ಲಾಸ್ಟ್ನಲ್ಲಿ ಇದೆ ನೋಡಿ, ಇಲ್ಲಿದೆ ನೋಡಿ ಸರ್. ಸರ್
ಸರ್. ಲಾಸ್ಟ್ ಪೇಜಲ್ಲಿ ನಿಮಗೆ ಕರ್ನಾಟಕ ಲೋಕಸಭಾ ಆಯೋಗದ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ ಕೂಡ ಆರ್ಡರ್ ಆಗಿದೆ ನೋಡಿ ಸರ್. ಅದು 86ಅಲ್ಲಿ ಆರ್ಡರ್ ಆಗಿದೆ ಸರ್. ಅವರು ಗ್ರೂಪ್ ಎಗೆ ಬರ್ತಾರೆ. ಈ ಕಾಪಿ ನೋಡಿ, 86ಅಲ್ಲಿ ಆರ್ಡರ್ದು ಗ್ರೂಪ್ ಇದೇ ಪರಿವಾರ ಜನಾಂಗ 86ಅಲ್ಲಿ ಗ್ರೂಪ್ ಎಗೆ ಬರ್ತಾರೆ ಸರ್ ಅವರು, STಗೆ ಬರೋದಿಲ್ಲ ಅವರು. ಸದಾನಂತರ ಕಾಪಿ ನಿಮಗೆ 95 ಸರ್, 95 ಆರ್ಡರ್. ಈ ಕಾಪಿ ನೋಡಿ ಸರ್, 95 ಆರ್ಡರ್ ಕಾಪಿ ಇದೆ ನೋಡಿ. ಕೆಟಗರಿ ಎ ಬರ್ತಾರೆ ಅವರು. ಈಗಲೂ ಕೂಡ ಸರ್ ಅವರು ST ಜನಾಂಗದ ಮೀಸಲಾತಿಯನ್ನು ತಗೊಂಡು ಪರಿಶಿಷ್ಟ ವರ್ಗಕ್ಕೆ ಪರಿಶಿಷ್ಟ ಜಾತಿಗೆ ಅನ್ಯಾಯ ಮಾಡಿದ್ದಾರೆ. ಅದೇ ಒಂದು ಮೀಸಲಾತಿಯಲ್ಲಿ ಕೂಡ VC ಆಗಿದ್ದಾರೆ. ಈಗ ಸ್ಟಿಲ್ ಅವರು ಕೆಲಸ ಮಾಡ್ತಾರೆ ಸರ್, ವೆಂಕಟೇಶ್ ಅಂತ ಹೇಳ್ಬಿಟ್ಟು ಸರ್.
CRC ನಲ್ಲಿ ರೈಸ್ ಮಾಡಿ ಇದಾಗಿದೆ.
ಕಂಪ್ಲೇಂಟ್ ಕೂಡ ಸೀರಿಯಸ್ ಕಂಪ್ಲೇಂಟ್ ಮಾಡಿದ್ದೀವಿ ಸರ್. ನಿಮಗೆ ರಾಜ್ಯಪಾಲರು ಕೂಡ ಕಾಪಿ ಮಾಡಿ ಹಾಕಿ ನೋಡಿ ಸರ್. ರಾಜ್ಯಪಾಲರು ಕೂಡ ಕಾಪಿ ಬರ್ದಿದ್ದೀವಿ, ಅಲ್ಲಿ ಕಾಪಿ ಅಟ್ಯಾಚ್ ಮಾಡಿ ನೋಡಿ ನಿಮಗೆ
ಸರ್ ಇದು ರಾಜ್ಯಪಾಲರಿಗೆ ಕೊಟ್ಟಿರ್ತಕ್ಕಂಥ ಕಾಪಿ ಇದು. ದೂರು
ಸರ್, ಅದರಲ್ಲಿ ನಾವು ಏನೇನು ಕೊಟ್ಟಿರಿ ಅಂತ ಪ್ರತಿಯೊಂದು ಕೂಡ ಉಲ್ಲೇಖ ಕಾಪಿಗಳನ್ನು ಹಾಕಿ ನೋಡಿ ಸರ್.
ಗ್ರೂಪ್ ಫೋಟೋ ಬೇಡಪ್ಪ
ಈ ಕಾಪಿ ಇದೆ ನೋಡಿ ಸರ್, ಗವರ್ನರಿಗೆ ಕೊಟ್ಟಿರೋಂಥ ಕಾಪಿ ಇದು
ಆಯ್ತಮ್ಮ,
2010-11-2023 ಸರ್. ಮೊನ್ನೆ 12ನೇ ತಿಂಗಳಿಗೆ ಗವರ್ನರ್ ಕಂಪ್ಲೇಂಟ್ ಮಾಡಿ ಕೂಡ ಮಾಡಿದ್ದೀವಿ ಸರ್. ಇವು ಹಲವು ಬಾರಿ ಕೂಡ ನಾವು ರಿಜಿಸ್ಟರಿಗೆ ಕೂಡ ನಾವು ಕಂಪ್ಲೇಂಟ್ ಮಾಡಿದ್ದೀವಿ, ಅದು ಏನು ಕೂಡ ಕ್ರಮ ತೊಗೊಂಡಿಲ್ಲ. CRS ಕೂಡ ಕಂಪ್ಲೇಂಟ್ ಮಾಡಿದ್ದೀವಿ ಸರ್.
ಅಲ್ಲ, ಈ ಕಂಪ್ಲೇಂಟ್ ಅನ್ನು ಮೈಸೂರು ಇದ್ದಾಗ ಕೊಟ್ಟಿದ್ದೀವಿ.
ಸರ್, ಮೈಸೂರು DC ಕೂಡ ಕಂಪ್ಲೇಂಟ್ ಮಾಡಿದ್ದೀವಿ. ಯಾಕಂದರೆ ಅವರ ಕ್ಯಾಸ್ಟ್ ಸರ್ಟಿಫಿಕೇಟನ್ನು ರದ್ದು ಮಾಡಬೇಕು ಅಂತ ಹೇಳ್ಬಿಟ್ಟು ಮೈಸೂರು DC ಅವರು ಕೂಡ ಕಂಪ್ಲೇಂಟ್ ಆಗಿದೆ ಸರ್.
ನಿಮ್ಮ ಗಮನ ಬಂದಿದೆ ಎಷ್ಟು ಸಮಯ ಇದೆ?
ಸರ್, ಏನಂತ ಕಂಪ್ಲೇಂಟ್ ಮಾಡಿದಿರಾ? ಏನ್ ಆಗ್ಬೇಕು ಅಂತ?
ಸರ್, ಇವರು ST ಜನಾಂಗದ ಮೀಸಲಾತಿಯನ್ನು ತಗೊಂಡು ಸುಳ್ಳು ಸರ್ಟಿಫಿಕೇಟ್ ತಗೊಂಡು ಅಪಾಯಿಂಟ್ ಆಗಿದ್ದಾರೆ. ಕೂಡಲೇ ಅವರನ್ನು ಸೇವೆಯಿಂದ ಡಿಸ್ಮಿಸ್ ಮಾಡಬೇಕು. ಇದುವರೆಗೂ ಕೂಡ ಗೌರ್ಮೆಂಟಿಗೆ ಸುಳ್ಳು ಹೇಳ್ಬಿಟ್ಟು ಇದುವರೆಗೂ ಏನು ತಗೊಂಡಿರಲ್ಲ ಸರ್.
ಅದು ಸರ್ಕಾರಕ್ಕೆ ಹೋಗ್ಬಿಡ್ತದೆ
ಅಷ್ಟು ಕೂಡ ಸರ್ಕಾರ ಅದನ್ನು ಮುಟ್ಕೋಲ್ ಮಾಡ್ಕೋಬೇಕು. ಹಿಂದೆನೂ ಕೂಡ ಸರ್ ಇದೇ ಥರದ ಸೀತಾರಾಮ್ ಗಾಯತ್ರಿಯನ್ನು ಕೂಡ ಇದೇ ರೀತಿ ಮೀಸಲಾತಿಯನ್ನು ತಗೊಂಡು ಸರ್, ಕಡೆಗೆ ಅವರು ಎಲ್ಲ ಜಾತಿ ಪ್ರಮಾಣ ಪತ್ರ ತೆಗೆಸಾದ್ಮೇಲೆ ಅವರನ್ನು ಹಲವು ವರ್ಷಗಳ ಓಡ ನಂತರ ಅವ್ರನ್ನ ಸೇವೆಯನ್ನು ಡಿಸ್ಮಿಸ್ ಮಾಡಿ ಮತ್ತು ಅವ್ರನ್ನ ಅಷ್ಟನ್ನು ಕೂಡ ಯೂನಿವರ್ಸಿಟಿ ಕಟ್ಟಂತ ಕೆಲಸ ಆಗಿದೆ. ಅವ್ರ ಮೇಲೆ ಅಟ್ರಾಸಿಟಿ ಕೇಸು ಕೂಡ ಆಗಿದೆ ಸರ್ ಸೀತಾರಾಮ್ ಮೇಲೆ. ಬಟ್ ಇದೇ ರೀತಿ ಕೂಡ ಇವರಿಗೆ ಹೀಗೆ ಆಗ್ಬೇಕು, ಯಾರಿಗೆ? ವೆಂಕಟೇಶನ್ ಅವರಿಗೆ ಸರ್.
ಅಲ್ಲ, ಈಗ ನಿಮ್ಮ ಗಮನಕ್ಕೆ ಬಂದು ಎಷ್ಟು ಸಮಯ ಆಯಿತು?
ಸರ್, ನಮ್ಮ ಗಮನಕ್ಕೆ ಬಂದು ಸರ್ ಒಂದು 6 ತಿಂಗಳಾಯಿತು ಸರ್. ಈ ಡಾಕ್ಯುಮೆಂಟ್ ತೆಗೆಸ್ಲಿಕ್ಕೆ ನಮಗೆ ಒಂದು 6 ತಿಂಗಳು ಟೈಮ್ ತೆಗೀತು. ಅವರು ಅವರ 1ನೇ ಕ್ಲಾಸಿನ ಡಾಕ್ಯುಮೆಂಟ್ 1ನೇ ಕ್ಲಾಸಲ್ಲಿ ಏನು ಕೊಟ್ಟಿದ್ದಾರೆ ಮತ್ತು ಅವ್ರ ಅಪಾಯಿಂಟ್ಮೆಂಟ್ ಟೈಮಲ್ಲಿ ಸಿಂಧುತ್ವ ಕೂಡ ಹಾಕಿದ್ದಾರೆ ಸರ್. ತಾವು ಸಿಂಧುತ್ವ ಪ್ರಮಾಣ ಪತ್ರ ನೋಡ್ಬೋದು
ಹಿಂದೂ ನಾಯಕ ಅಂದ್ರೆ ಪರಿವಾರ ನಾಯಕನ?
ಸರ್. ಅವರು ಎಷ್ಟಿಗೆ ಬರೋದಿಲ್ಲ ಸರ್, ಅವರು ಬ್ಯಾಕ್ವರ್ಡ್ ಟೈಪ್ಸ್ ಬರ್ತಾರೆ ಸರ್ ಅವರು.
ಬ್ಯಾಕ್ವರ್ಡ್ ಟ್ರೈಬ್ಸ್ ಅಲ್ಲಿ
ಯಾರು ಸರ್?
ಪರಿವಾರ ನಾಯಕ ಮೀನ್ಸ್
ಅದೇ ಸರ್, ನಿಮ್ಗೆ ಪರಿವಾರ ನಾಯಕ ಅಲ್ಲಿ ಗೌರ್ಮೆಂಟ್ ಆರ್ಡರ್ ಸರ್, ಅದು ಪರಿವಾರ ನಾಯಕ ಗ್ರೂಪ್ ಹೇಗೆ ಬರ್ತಾರೆ ಅಂತ ನಿಮಗೆ ಮಾರ್ಕ್ ಮಾಡಿರೋದು, ನಿಮ್ಗೆ ಗೊತ್ತಾಗಲಿ ಅಂತ ಸರ್ ಮಾಧ್ಯಮದವರಿಗೆ.
ಶೆಡ್ಯೂಲ್ಡ್ ಟ್ರೈಬ್ಸ್ ಬೇರೆ, ಬ್ಯಾಕ್ವರ್ಡ್ ಟ್ರೈಬ್ ಬೇರೆ.
ಬ್ಯಾಕ್ವರ್ಡ್ ಟ್ರೈಬ್ಸ್ ಬೇರೆ ಸರ್, ಶೆಡ್ಯೂಲ್ ಟ್ರೈಬ್ಸ್ ಬೇರೆ, ಬಟ್ ಅವರು ಬ್ಯಾಕ್ವರ್ಡ್ ಟ್ರೈಬ್ಸಿಗೆ ಬರ್ತಾರೆ
ಕೊಟ್ಟು ನಮಗೆ ಕನ್ಫ್ಯೂಸ್ ಮಾಡ್ಬಿಟ್ರು ನೀವು.
ಸರ್. ನಿಮ್ಗೆ ಗೊತ್ತಾಗಲ್ಲ ಅಂತ ಸರ್, ನಿಮ್ಗೆ ಗೊತ್ತಾಗಲ್ಲ ಅಂತಂದ್ರೆ ಟ್ರೂತ್ ಹೇಗಿದೆ ತಿಳ್ಕೊಳ್ಳಿ ಅಂತಂದೇಳಿ.
ಸರ್. ಸರ್, ಒಂದೊಂದೇ ಕಾಪಿ ನಿಮಗೆ ಹೇಳ್ತೀನಿ ನೋಡಿ ಸರ್.
ಹಾಂ
ಸರ್, ಇದು ಬಂದ್ಬಿಟ್ಟು ಸರ್ ಈಗ ಮೊದಲನೇ ಪೇಜ್ ಕಾಪಿ ತೊಗೊಳ್ಳಿ ಸರ್.
ಹಾಂ
ಕಾಪಿ ಬಂದ್ಬಿಟ್ಟು ಅವರ ಗವರ್ನರು ಅವರಿಗೆ VC ಆಗ್ಬಿಟ್ಟು ಪ್ರಭಾರ.
ಹೇಳ್ರಿ.